ವಿಶ್ವ ಗುಬ್ಬಚ್ಚಿ ದಿನಾಚರಣೆಯ ಹಿನ್ನೆಲೆ ಶ್ರೀರಂಗಪಟ್ಟಣದಲ್ಲಿ ಧರ್ಮಸ್ಥಳ ಸಂಘದ ವತಿಯಿಂದ ಗುಬ್ಬಚ್ಚಿಗಳಿಗೆ ಆಹಾರ ಮತ್ತು ನೀರುಣಿಸಿ ಪೋಷಣೆ ಮಾಡುವ ಕೆಲಸಕ್ಕೆ ಚಾಲನೆ ನೀಡಲಾಯಿತು. ಧರ್ಮಸ್ಥಳ ಸಂಘದಿಂದ ಈ ವಿನೂತನ ಸಾಮಾಜಿಕ ಸೇವೆಗೆ ಚಾಲನೆ ನೀಡಲಾಗಿದ್ದು, ಗುಬ್ಬಚ್ಚಿಗಳಿಗೆ ನೀರು ಹಾಗೂ ಆಹಾರ ಇಟ್ಟು ಗುಬ್ಬಚ್ಚಿ ದಿನ ಆಚರಣೆಯನ್ನು ವಿಶೇಷವಾಗಿ ಆಚರಿಸಲಾಯಿತು. ನಿರುಪಯುಕ್ತ ಪ್ಲಾಸ್ಟಿಕ್ ಡಬ್ಬಿಗಳನ್ನು ಕತ್ತರಿಸಿ ಅವುಗಳಿಗೆ ನೀರು ಮತ್ತು ಆಹಾರ ತುಂಬಿಸಿ ಶ್ರೀರಂಗಪಟ್ಟಣ ಸೇರಿದಂತೆ ಗಂಜಾಂನಲ್ಲಿ ಮರಗಿಡಗಳಿಗೆ ಅಳವಡಿಸಿ ಗುಬ್ಬಚ್ಚಿಗಳನ್ನು ಪೋಷಣೆ ಮಾಡುವ ಕೆಲಸಕ್ಕೆ ಮುಂದಾದರು. ಅಳವಡಿಕೆ ಮಾಡಿದ ಈ ಪ್ಲಾಸ್ಟಿಕ್ ಡಬ್ಬಿಗಳಿಗೆ ಪ್ರತಿದಿನ ಆಹಾರ ಮತ್ತು ನೀರು ಹಾಕಲು ಸ್ಥಳೀಯ ಸದಸ್ಯರುಗಳಿಗೆ ಜವಾಬ್ದಾರಿ ನೀಡಲಾಗಿದ್ದು, ಧರ್ಮಸ್ಥಳ ಸಂಸ್ಥೆಯ ಯೋಜನಾಧಿಕಾರಿ ಗಣಪತಿ ಭಟ್ ನೇತೃತ್ವದಲ್ಲಿ ಈ ಸಾಮಾಜಿಕ ಕಾರ್ಯಕ್ಕೆ ಚಾಲನೆ ನೀಡಲಾಯಿತು. ಗುಬ್ಬಚ್ಚಿಗಳ ಉಳಿವಿಗೆ ಸಂಘದ ಜೊತೆ ಗ್ರಾಮಸ್ಥರು ಸಹ ಕೈಜೋಡಿಸುತ್ತಿದ್ದು, ಎಲ್ಲೆಡೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿರುವುದಾಗಿ ಗಣಪತಿ ಭಟ್ ತಿಳಿಸಿದ್ದಾರೆ. ಪ್ರಾಣಿ ಮತ್ತು ಪಕ್ಷಿ ಸಂಕುಲಗಳ ಉಳಿವಿಗಾಗಿ ನಾವೆಲ್ಲರೂ ಕನಿಷ್ಠ ರೀತಿಯಲ್ಲಿ ಪ್ರಯತ್ನಿಸಬೇಕಿದ್ದು, ಬೇಸಿಗೆಯ ತಾಪ ಹೆಚ್ಚಾಗಿರುವ ಕಾರಣ ಅವುಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನಾದರೂ ಮಾಡಿ ಎಂದು ಅವರು ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದಾರೆ.
ಒಂದ್ಸಲ ಫೋಟೋ ಬರ್ಲಿಕ್ಕೆ.
ಫುಲ್ ತುಂಬ ಹಾಕು, ಏನಿಲ್ಲ.
ಹಂಗೆಲ್ಲ ಮಾಡಿದ್ರೆ ಆಗಲ್ಲ.
ಏ, ಚೆನ್ನಾಗಿ ಕಟ್ಟ.
ಇಲ್ಲ, ಅಂಗನವಾಡಿಯಲ್ಲಿ ಇದೆಯಲ್ಲ, ಒಂದು ಪ್ಲೇಟ್ ತಗೊಳ್ಳಿ. ಅವ್ರಿಗೆ ಒಂದ್ಸಲ ಮಕ್ಕಳಿಗೆ ಬರ್ಲಿಕ್ಕೆ.
ಫೋಟೋ
ಅದು ಇದ್ರಲ್ಲಿ ನೋಡಿ, ನೀರು ಚೆಲ್ಲಿ.
ಇದು ಆಹಾರ ನವಣೆ ಅಕ್ಕಿ ಯಾವ್ದಾರು ಇದೆಯಾ? ನವಣೆ ಅಥವಾ ರಾಗಿ?
ಸರಿ.
ಕುಡಿಯೋಂಗಿಲ್ಲ ಆರಾಮಾಗಿ. ಇನ್ನೂ ಸ್ವಲ್ಪ ತೆಂಗು ಮೇಲ್ ಎತ್ಬಿಟ್ಟು ಹಾಂ, ಆರಾಮಾಗಿ ಕುತ್ಕೊಂಡ್ಬರ್ತಾರೆ, ಕುತ್ಕೊಂಡು ಕುಡಿಯೋದು.
ಹಂಗೂ ಮಾಡಬಹುದಲ್ವಾ?
ಇದ್ರ ಮೇಲೆ ಇದು ಮಾಡಿ ಶೇಕ್ ಆಗಂಗಿಲ್ಲ ಆಯ್ತು ಅದಕ್ಕೆ. ಅದಕ್ಕೆ ಸ್ವಲ್ಪ ಹತ್ತಿರಕ್ಕೆ ಕಟ್ಟಿ ಏನಿಲ್ಲ ಒಮ್ಮೊಮ್ಮೆ ಇನ್ನೂ ಮೇಲೆ ಅಲ್ಲಿ ಎಂತ.
ಹತ್ರ ಆದಂಗೆ ಒಳ್ಳೇದೇ.
ಹಾಂ, ಕಟ್ಟಿದ್ರೆ ಆರಾಮಾಗಿ. ಇವ್ರು ಕಟ್ಟಾರ ನೋಡಿ ಇವರು.
ಏನ್ ಶ್ರುತಿ, ಊಟ ಆಯ್ತಾ? ಬಾ.
ಹೇಳಿ.
ನಾವು ಇದೇ ಗ್ರಾಮದವರು. ಈ ದಿನ ಧರ್ಮಸ್ಥಳದವರು ಪಕ್ಷಿಗಳಿಗೋಸ್ಕರ ಆಹಾರ ನೀರು ಕಾರ್ಯಕ್ರಮ ಇಟ್ಕೊಂಡಿದ್ರು.
ಹ್ಞೂ.
ಅದಕ್ಕೋಸ್ಕರ ನಾವು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ.
ಏನು ಅನಿಸುತ್ತೆ ಮೇಡಮ್ ಇವತ್ತು ನಮ್ಮ?
ಒಳ್ಳೆಯದೇ ಇದು. ಪಕ್ಷಿಗಳಿಗೆ ಆಹಾರನೇ ಇಡಬೇಕಾದ್ರೆ ಒಳ್ಳೆಯದೇ ಅಲ್ವಾ ನಮಗೆ?
ಹ್ಞೂ.
ಅವಕ್ಕೆ ಈ ಬೇಸಿಗೆ ಕಾಲದಲ್ಲಿ ನೀರು ಸಿಗಲ್ಲ, ಆಹಾರ ಸಿಗಲ್ಲ, ತುಂಬ ಹುಡುಕ್ತಾ ಇರ್ತವೆ, ಸಿಗಲ್ಲ. ಇದು ಸಿಕ್ಕಿರೋದಕ್ಕೆ ಒಳ್ಳೆಯದು ಇದು ಮಾಡಿರೋದು.
ಸಂಘದವ್ರ ಕೆಲಸ ಒಳ್ಳೇದು.
ಸಂಘದವ್ರು ಮಾಡ್ತಾ ಇರೋದು ಒಳ್ಳೆಯದು.
ನಿಮ್ಮ ಹೆಸರು ಮೇಡಮ್?
ಜವರಮ್ಮ.
World water day.
ಹೇಳಿ ಮೇಡಮ್, ಹೇಳ್ಬಿಟ್ಟು.
ಇಂದು ವಿಶ್ವ ಅಂತಾರಾಷ್ಟ್ರೀಯ ಜಲ ದಿನ. ಮನುಷ್ಯನಿಗೆ ನೀರು ಬಹಳ ಮುಖ್ಯ. ಒಂದು ಟೈಮ್ ಊಟ ಇಲ್ದಿರೋ ಪರವಾಗಿಲ್ಲ, ನೀರು ಬೇಕೇ ಬೇಕು. ಹಾಗಾಗಿ ಮನುಷ್ಯ ನಾವು ಬಾಯಿ ಬಿಟ್ಟು ಕೇಳ್ತೀವಿ, ಪ್ರಾಣಿ ಪಕ್ಷಿಗಳು ಯಾವ ರೀತಿ ಕೇಳ್ತೇವೆ. ಹಾಗಾಗಿ ನಾವು ನಮ್ಮ ಸಂಸ್ಥೆ ಮೂಲಕ ಮರಗಳಿಗೆ ಬಾಟ್ಲಿಗಳನ್ನ ಕಟ್ಟೋದು, ಮಣ್ಣಿನ ಪಾಟ್ಗಳು ಕಟ್ಟಿ ಅವುಗಳಿಗೆ ನೀರು ಮತ್ತು ಆಹಾರವನ್ನು ಒದಗಿಸ್ಬೇಕು ಈ ಬೇಸಿಗೆ ಕಾಲದಲ್ಲಿ ಅಂತ ನಾವೆಲ್ಲ ತೀರ್ಮಾನ ಮಾಡಿ ಒಂದು ಯೋಜನೆಯನ್ನು ಜಾರಿ ಕೈಗೊಂಡಿದ್ವಿ. ಮಾತೃಶ್ರೀ ಅಮ್ಮನವ್ರ ಮುಖಾಂತರ ಮತ್ತು ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಸಮ್ಮುಖದಲ್ಲಿ ಅವ್ರ ಮಾರ್ಗದರ್ಶನದಲ್ಲಿ ಮಾಡ್ತಾ ಇದ್ದೀವಿ ಸರ್.
ಹ್ಞೂ.
ಇದೇ ರೀತಿ ಎಲ್ಲರೂ ಗ್ರಾಮಗಳಲ್ಲಿ ತಮ್ಮ ಮನೆಗಳ ಮಹಡಿ ಮೇಲೆ, ತಮ್ಮ ಮನೆ ಸುತ್ತಂತ ಗಿಡ ಮರಗಳಲ್ಲಿ ಪ್ರಾಣಿ ಪಕ್ಷಿಗಳಿಗೆ, ಗುಬ್ಬಚ್ಚಿಗಳಿಗೆ, ಕಾಗೆಗಳಿಗೆ ಎಲ್ಲ ನೀರು ಕಟ್ಟಿದ್ರೆ ತುಂಬ ಉಪಯೋಗ ಆಗುತ್ತೆ. ಈ ಬೇಸಿಗೆಯಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ಆಗುತ್ತೆ ಇದು ಅಂತ ನಾನು ಈ ಮೂಲಕ ಎಲ್ಲರಿಗೂ ಹೇಳ್ಕೊಳ್ತೀನಿ ಸರ್.
ನಿಮ್ಮ ಹೆಸರು ಮೇಡಮ್? ನಿಮ್ಮ ಹೆಸರು?
ಗೀತಾ ಹರೀಶ್.
ಸರಿ, ಸೇಮ್ ರಿಪೀಟ್ ಮಾಡಿ.
ವಿಶ್ವ ಗುಬ್ಬಚ್ಚಿ ದಿನದ ಪ್ರಯುಕ್ತವಾಗಿ ಈ ದಿನ ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಎಲ್ಲ ಸಿಬ್ಬಂದಿಗಳು, ಸ್ವಸಹಾಯ ಸಂಘದ ಸದಸ್ಯರು ಹಾಗೂ ಈ ಒಂದು ಗ್ರಾಮದ ಎಲ್ಲ ಸದಸ್ಯರು, ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು ಅಥವಾ ಮಕ್ಕಳು ಎಲ್ಲರೂ ಸೇರಿ ಇವತ್ತು ಪಕ್ಷಿಗಳಿಗೆ ಈ ಬೇಸಿಗೆ ಸಂದರ್ಭದಲ್ಲಿ ನೀರಿನ ಅಭಾವ ಇರುವಂಥ ಸನ್ನಿವೇಶದಲ್ಲಿ ಅವರಿಗೆ ನೀರು ಸಿಗದೇ ಇದ್ದಂಥ ಸಂದರ್ಭದಲ್ಲಿ ಸಾಯುವಂಥ ಒಂದು ಸನ್ನಿವೇಶ ಸೃಷ್ಟಿಯಾಗುತ್ತೆ. ಅಂಥ ಸಂದರ್ಭದಲ್ಲಿ ಪಕ್ಷಿಗಳು ಬದುಕಬೇಕು, ಅವರಿಗೆ ಆಹಾರದ ಕೊರತೆ ಅಥವಾ ನೀರಿನ ಕೊರತೆ ಆಗಬಾರ್ದು ಹೇಳುವಂಥ ಉದ್ದೇಶದಿಂದ ನಾವು ಗಿಡ ಮರಗಳಿಗೆ ಮತ್ತೆ ಯಾವುದಾದ್ರೂ ಬಿಲ್ಡಿಂಗು, ಕಚೇರಿಯ ಮೇಲ್ಬಾ ಚಾವಣಿಯಲ್ಲಿ ಈ ಥರ ನೀರುಗಳನ್ನು ಪಾಟ್ ಮೂಲಕ ಅಥವಾ ನೀರುಗಳನ್ನು ಇಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಸ್ವಯಂ ಸೇವಾ ಕೆಲಸವನ್ನು ನಾವೆಲ್ಲ ಸೇರಿ ಸಂತೋಷದಿಂದ ಮಾಡ್ತಾ ಇದ್ದೇವೆ. ಹಾಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಅಧ್ಯಕ್ಷರಾಗಿರ್ತಕ್ಕಂಥ ಮಾತೃಶ್ರೀ ಹೇಮಾವತಿ ಹೆಗ್ಗಡೆಯವರು ಸಹಿತ ರಾಜ್ಯಾದ್ಯಂತ ಗುಬ್ಬಚ್ಚಿಗಳಿಗೆ, ಪಕ್ಷಿಗಳಿಗೆ ನೀರು ಉಣಿಸುವಂಥ ಒಂದು ಕೆಲಸ ಮಾಡಿ, ಹಾಗೆ ಆಹಾರ ನೀಡುವಂಥ ಒಂದು ಕೆಲಸ ಮಾಡಿ ಅಂತ ಕರೆ ಕೊಟ್ಟಿದ್ದಾರೆ. ಆದ್ದರಿಂದ ಎಲ್ಲ ಕಾರ್ಯಕರ್ತರು ಸಕ್ರಿಯವಾಗಿ ಈ ದಿನದಿಂದ ನಾವು ಬೇಸಿಗೆ ಮಳೆಗಾಲ ಬರುವಲ್ಲಿವರೆಗೂ ಸಹಿತ ಈ ರೀತಿ ಪಕ್ಷಿಗಳಿಗೆ ನೀರುಣಿಸುವಂಥ ಒಂದು ಕೆಲಸವನ್ನು ನಿರಂತರವಾಗಿ ಮಾಡಲಿಕ್ಕೆ ತುಂಬ ಉತ್ಸಾಹಕರಾಗಿದ್ದೇವೆ ಅಂತ ಹೇಳಲಿಕ್ಕೆ ತಿಳಿಸ್ತಾ ಇದ್ದೇವೆ.
ಸರ್, ನಿಮ್ಮ ಹೆಸರು?
ಗಣಪತಿ ಭಟ್, ಶ್ರೀರಂಗಪಟ್ಟಣ ತಾಲೂಕಿನ ಯೋಜನಾಧಿಕಾರಿಯಾಗಿ ಕೆಲಸ ಮಾಡ್ತಿದ್ದೇನೆ.